ಮಳೆ ಆಗ್ಲಿಲ್ಲ. ಈಗ Siddaramaiah ಬಂದ ಮಳೆ ಆಗ್ಲಿಲ್ಲ.
ಮೂಲಭೂತ ಸೌಕರ್ಯ ಅಂದ್ರೆ ಒಂದ್ ಕೋಟಿ ಚಿಲ್ಲರೆ ಇದು ಸ್ಯಾಂಕ್ಷನ್ ಆಗಿದೆ. ಇದು ಯಾವ ಫೆಸಿಲಿಟೀಸ್ ಕೊಡ್ಲಿಲ್ಲ, ಭರವಸೆ ಅಷ್ಟೇನೆ. ಆ ಮಾರ್ಕೆಟ್ ಡೆಮಾಲಿಷ್ ಮಾಡಿದ್ರು, ಏಕ್ದಮ್ ತಂದು ಇಲ್ಲಿ ಹಾಕಿದ್ರು.
ಅದರಲ್ಲೂ ಈ ಒಂದು ಸೈಡು ಈಗ ಬರೀ ಮುಸ್ಲಿಂನ ಓಲೈಕೆ ಮಾಡ್ತಕ್ಕಂಥ ಕಾಂಗ್ರೆಸ್ನ ನಾವು ವಿರೋಧಿಸಬೇಕು ಅಂತೇಳಿ ನಮ್ಮ ಅಭಿಪ್ರಾಯ.
ಸ್ಟಾರ್ ಚಂದ್ರದು ಸ್ಟಾರ್ ಕಿತ್ಕೊಬಿಡ್ತಾರೆ ಸರ್ ಇವರು. ಅವ್ರ ಸುತ್ತ ಇದ್ದಾರಲ್ಲ ಅವರೇ ಪಾಪ ಸ್ಟಾರ್ ಕಿತ್ಕೊಬಿಡ್ತಾರೆ.
ಇಲ್ಲಿ ರಾಮಂದು ಧ್ವಜ ಇತ್ತು, ಅದು ನಮ್ಮ ಭಕ್ತಿ ಎಲ್ಲ ಕಿತ್ತಾಕಿದ್ರು ಈಗ ಮೊನ್ನೆ. ಅದನ್ನ ಗೈಡೆನ್ಸ್ ಕೊಡಿ ಅಂತ ಅಂದ್ರೆ ಆ, ಏನೂ ಇಲ್ಲ ನಮ್ಗೆ ಆ ಇನ್ಸ್ಟ್ರಕ್ಷನ್ ಕೊಟ್ಟವ್ರೆ ಅಂದ್ಬಿಟ್ಟು ದೇವಸ್ಥಾನದ ಮುಂದೆನೂ ಕಿತ್ತಾಕಿದ್ರು. ಮತ್ತೆ ನನ್ಗೆ ಐವತ್ನಾಲ್ಕು ವರ್ಷ, ಇಷ್ಟು ದೌರ್ಜನ್ಯ ದಬ್ಬಾಳಿಕೆ ಇಡೀ ಹಿಸ್ಟ್ರಿಲೇನೆ ನೋಡಿರ್ಲಿಲ್ಲ.
ಗ್ಯಾರಂಟಿ
ಗ್ಯಾರಂಟಿ ಯಾರಿಗ್ ಬೇಕಾಗಿತ್ತು ಸರ್? ಯಾರಿಗ್ ಬೇಕಾಗಿತ್ತು ಗ್ಯಾರಂಟಿಗಳು? ಎಲ್ಲ ಇವೆಲ್ಲ ಕೆಲ್ಸಕ್ಕೆ ಬಾರ್ದಿರೋ ಗ್ಯಾರಂಟಿಗಳು. ಇನ್ನು ಆ ಇಂದಿರಾ ಗಾಂಧಿ ಕಾಲದ ಗ್ಯಾರಂಟಿಗಳೆಲ್ಲ ಇನ್ನು ಈ ಕಾಂಗ್ರೆಸ್ ಇದೆ, ಇನ್ನೂ ಹೊರಗ್ ಬಂದಿಲ್ಲ ಕಾಂಗ್ರೆಸ್. ಇನ್ನೂ ಈ ಗ್ಯಾರಂಟಿ ಬಿಟ್ಬಿಟ್ಟು ಹೊರಗ್ ಬರ್ಬೇಕು, ದೇಶ ಅಭಿವೃದ್ಧಿ ಮಾಡ್ಬೇಕು. ಇನ್ನು ಗ್ಯಾರಂಟಿನಲ್ಲೇ ಸಾಯ್ತಾರ ಅವರು.
ಈ ರಾಜಕೀಯ ಗಬ್ಬೆದೋಯ್ತು.
ಕುಮಾರಸ್ವಾಮಿ ಗೆದ್ದೆ ಗೆಲ್ತಾರೆ, ನೂರು ಮೂರು ಲಕ್ಷ ಲೀಡಲ್ ಗೆಲ್ತಾರೆ. ಮೂ- ಅಂಬರೀಷ್ ಅಣ್ಣ ಹೆಂಗ್ ಗೆಲ್ತಿದ್ರು ಆ ತರ ಮೂರರಿಂದ ನಾಲ್ಕು ಲಕ್ಷ ಲೀಡಲ್ ಗೆಲ್ತಾರೆ ಕುಮಾರಣ್ಣ ಈ ಸರಿ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.